ಈ ಗ್ಯಾರಂಟಿಗಳನ್ನ ಬಿಟ್ಟು ಎಲ್ಲಾ ಶಾಸಕರನ್ನು ಒಗ್ಗಟ್ಟ ತಗೊಂಡು ಎಲ್ಲ ಅನುದಾನ ಕೊಟ್ರೆ ಖಂಡಿತವಾಗಿ ಗೆಲ್ಲೋ ಚಾನ್ಸ್ ಇದೆ. ನೀವು ಗ್ಯಾರಂಟಿ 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 ಅನ್ಕೊಂಡು ಹೋಗ್ತಿದ್ರೆ ಖಂಡಿತವಾಗ್ಲೂ ಇವತ್ತೇನು ಒಂದ್ ಲಕ್ಷ ಐದು ಸಾವಿರ ಕೋಟಿ ಸಾಲ ಮಾಡಿದಿರಿ ಒಂದು ವರ್ಷಕ್ಕೆ, ಬಹುಶಃ ಐದು ವರ್ಷಕ್ಕೆ ಐದು ಲಕ್ಷ ಕೋಟಿ ಸಾಲ ಮಾಡ್ತಕ್ಕಂಥ ಯಾವುದೇ ಸಂದರ್ಭ ಕೂಡ ಇಲ್ಲ, ಅದಲ್ವಾ? ಒಬ್ಬ ಶಾಸಕನಾಗ ನಾನು ಹೇಳ್ತೀನಿ, ಬಹುಶಃ ಈ ಗ್ಯಾರಂಟಿಗಳನ್ನ ಬಿಟ್ಟು ಜನ ಕಡೆ ನೀವು ಕನ್ನಡ ಕಣ್ಣು ಕಣ್ತಿರ್ಗಿ ನೋಡಿದ್ರೆ ಬಹುಶಃ ಖಂಡಿತವಾಗ್ಲೂ ಜನ ನಿಮ್ಮನ್ನ ಮೆಚ್ತಾರೆ.
Sir, ಆತ್ಮಸ್ಥೈರ್ಯವನ್ನು ಕುಗ್ಗಿದೆಯಾ ಸರ್?
sir, J D S ಪಕ್ಷದಲ್ಲಿ ಇವನಪ್ಪ ಇವನು
ಸಮಾವೇಶದಿಂದ ಜೆ ಡಿ ಎಸ್ ಆತ್ಮಸ್ಥೈರ್ಯನ ಕುಗ್ಗಿದೆಯಾ?
ಆ ನೀವು ಇದೇ ಮಾಧ್ಯಮದವ್ರು ಕೂಡ ಮಂಡ್ಯದಲ್ಲಿ ಕುಮಾರಸ್ವಾಮಿ ಗೆದ್ದ ಮೇಲೆ, ಡಾಕ್ಟರ್ ಮಂಜುನಾಥ್ ಗೆದ್ದ ಮೇಲೆ ಹೈ ಲೆವೆಲ್ ಹೋಗಿದ್ದೀರಾ ಅಂತಂದ್ರಿ, ಈ ನಿಖಿಲ್ ಎಲೆಕ್ಷನ್ ಸೋತ ತಕ್ಷಣ ಕುಗ್ಗಿದ್ದೀರಾ ಅಂತ ಹೇಳ್ತಾರೆ. ಬಹುಶಃ ಕುಗ್ಸು ಸಮಾವೇಶ ಅಂತ ಸಮಾವೇಶಗಳನ್ನ ನಾವು ನೂರೆಂಟು ಮಾಡ್ಬಿಟ್ಟಿದೀವಿ.
ಅಲ್ಲ, ಸಮಾವೇಶ ಸರ್.
ಬಟ್ ನಮ್ಮ ಥರ ಸಮಾವೇಶ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಮುಂದಿನ ದಿವಸದಲ್ಲಿ ನೋಡಬೇಕು. ನಾವು ಕೂಡ ದೊಡ್ಡ ಸಮಾವೇಶ ಮಾಡ್ಲಿಕ್ಕೆ ಏನೋ ಹದಿನೈದನೇ ತಾರೀಕು ಮಾಧ್ಯಮದಲ್ಲಿ ಕೇಳ್ಪಟ್ಟೆ. ಇಲ್ಲಿ ತನಕ ಒಬ್ಬ ಶಾಸಕ ನಮ್ಗೇನು ಮಾಹಿತಿ ಬಂದಿಲ್ಲ. ಸೊ ಹದಿನೈದು ತಾರೀಕು ಏನೋ ಸಮಾವೇಶ ಮಂಡ್ಯದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಮಂಡ್ಯದಲ್ಲಿ ಖಂಡಿತವಾಗ್ಲೂ ಸಕ್ಸಸ್ ಆಗಲಿ ಅಂತ ಕೇಳ್ತೀನಿ.
ಜೆಡ್ ಪಿ ಟಿ ಪಿ ಮೇಲೆ ಏನಾದ್ರು ಎಫೆಕ್ಟ್ ಆಗುತ್ತೆ ಅಥವಾ ಅದಕ್ಕೆ ಪ್ರಿಪ್ರೇಷನ್?
ಯಾವುದೇ ಕಾರಣಕ್ಕೂ ಜೆಡ್ ಪಿ ಟಿ ಪಿಗೂ ಇದಕ್ಕೆ ಸಂಬಂಧ ಇಲ್ಲ. ಆಗಲಿ ಜೆಡ್ ಪಿ ಟಿ ಪಿ ಕಾಯ್ತಾವ್ರ ಜನ, ಅದಲ್ಲ ಮೂರು ವರ್ಷದಿಂದ ಎಲೆಕ್ಷನ್ ನಡಿಬೇಕಾಯ್ತು, ಒಂದು ವರ್ಷದಿಂದ ನಡ್ಕ ನಡೆದಿಲ್ಲ ಅಂತ ಕಾಯ್ತವ್ರೆ. ಆದಷ್ಟು ಬೇಗ ಸರ್ಕಾರದವ್ರು B B M P election ಮಾಡಬೇಕು, Z P T P election ಮಾಡಬೇಕು. ಎಲ್ಲೆಲ್ಲಿ ಶಾಸಕರಿದ್ದಾರೋ ಶಾಸಕರಿಗೆ ಅವರ ಒಂದು ಒಂದು ಬೆಂಬಲ ಕೊಡ್ಬೇಕಂತ ಕೇಳ್ತೀನಿ.
ಸರ್, ಈಗ ಮಂಡ್ಯದಲ್ಲಿ ಸಮಾವೇಶ ಆಗುತ್ತಲ್ಲ, ಮಂಡ್ಯದವ್ರನ್ನೇ ಕರೆಸ್ತೀರಾ ಅಂತ ಕೇಳ್ತಾರೆ.
ಹೌದು, ಮಂಡ್ಯ ಜಿಲ್ಲೆದವ್ರನ್ನೇ ಸಮಾವೇಶ ಕರ್ಸೋದು, ಮಂಡ್ಯ ಒಂದು ಏನು ಎಲ್ಲ ತಾಲೂಕಿನಿಂದ ಸಮಾವೇಶ ಕರ್ಸೋದು, ಅಲ್ಲಿ ಮಾಡೋ ಸಮಾವೇಶ ಸಕ್ಸಸ್ ಆಗೋದು. ಎಲ್ಲೋ ಮಾಡ್ಬಿಟ್ಟು ಎಲ್ಲಿಂದ ಜನ ತಂದ್ರೆ ಎಲ್ಲಾಗುತ್ತೆ, ಹೌದಾನ? ಸೊ ಮಂಡ್ಯದಲ್ಲೇ ಸಕ್ಸಸ್ ಮಾಡಿ ತೋರಿಸ್ತಾರೆ. ನಂಗೆ ಗೊತ್ತಿಲ್ಲ ಇನ್ನು ಮಂಡ್ಯದಲ್ಲಿ ಫಿಕ್ಸ್ ಆಗಿದೆಯೋ ಇಲ್ಲ ಅಂತ ನಮಗೆ ಗೊತ್ತಿಲ್ಲ.
ಅಲ್ಲ, ಅವ್ರು ಹುಟ್ಟಿದ ಹಬ್ಬದ ಹಿಂದಿನ ದಿನ ಮಾಡ್ತಾರೆ.
ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ನಮ್ಮ ಜೆ ಡಿ ಎಸ್ ಪಕ್ಷದವ್ರು ಕೂಡ ಇನ್ನೂ ಎಚ್ಚೆತ್ಕೊಳ್ತಕ್ಕಂಥ ಸಮಯ ಕೂಡ ಬಂದಿದೆ. ಅವತ್ತು ಆತ್ಮ ಅವಲೋಕನ ಮಾಡ್ತಕ್ಕಂಥ ಸಮಯ ಕೂಡ ಬಂದಿದೆ. ಬಹುಶಃ ನೋಡ್ಬೇಕು, ಮುಂದಿನ ದಿವಸದಲ್ಲಿ ಕೂಡ ಒಬ್ಬ ಶಾಸಕನ ನಾನು ಕೂಡ ಕಾದ್ ನೋಡ್ಬೇಕು.
ಸರ್, ಜೆ ಡಿ ಎಸ್ ಪಕ್ಷದಲ್ಲಿ ನಿಮ್ಮನ್ನ ಮೂಲೆಗುಂಪು ಮಾಡ್ತಾ ಇದ್ದಾರೆ ಅಂತ ಒಂದು ಚರ್ಚೆ ಕೂಡ ಆಗ್ತಾ ಇದೆ. ಕಳೆದ ಚನ್ನಪಟ್ಟಣ ಚುನಾವಣೆ ಆದ ನಂತರ ವರಿಷ್ಠರು ನಿಮ್ಮ ಜೊತೆಗೆ ಸಂಪರ್ಕದಲ್ಲಿಲ್ಲ ಅಂತ ಸರ್.
ನಾನು ನನ್ನನ್ನ ಮೂಲೆ ಗುಂಪು ಮಾಡದ ಸಮೃದ್ಧಿ ಮಂಜು ಏಕಾಂಗಿಯಾಗಿ ಬಂದಿರತಕ್ಕಂಥ ವ್ಯಕ್ತಿ, ಏಕಾಂಗಿ ಹೋರಾಟ ಮಾಡ್ತಕ್ಕಂಥ ವ್ಯಕ್ತಿ, ನನ್ನನ್ನು ಯಾರು ಮೂಲೆ ಗುಂಪು ಮಾಡ್ತಕ್ಕಂಥ ಇದು ಪರಿಸ್ಥಿತಿಯಿಂದ ಬಂದಿಲ್ಲ, ಬರೋಕ್ಕೂ ನಾನು ಬಿಡೋದಿಲ್ಲ, ಆಯ್ತಲ್ವಾ?
ಹಾಂ ಸರ್, ಹೌದು
ನಾನು ಯಾವುದೇ ಕಾರಣಕ್ಕೂ ಯಾರ ಹತ್ರನೂ ಅಂಗಡಿನ ಬದುಕಿಲ್ಲ, ಬದುಕೋದು ಇಲ್ಲ. ನಾನು ಜನ ನಂಬ್ಕೊಂಡ್ ಬಂದಿದ್ದೀನಿ. ಜನ ಒಂದೂವರೆ ಸಾವಿರ ಓಟಿಂದ ಇವತ್ತು ಏಟಿ ಸೋಲ್ಸಿದ್ದಾರೆ, ಅದೇ ಜನ ಮೂವತ್ತು ಸಾವಿರ ಓಟಿಂದ ಗೆಲ್ಸಿದ್ದಾರೆ. ಮುಂದೆ ಅಭಿವೃದ್ಧಿ ಮಾಡೋ ಸಮೃದ್ಧಿ ಮಂಜುನ ಒತ್ತೈತಾರೆ.
Sir, J D S B J P ಮುಂದಿನ ಜೆಡ್ ಪಿ ಚುನಾವಣೆಯಲ್ಲಿ ಹೊಂದಾಣಿಕೆ ಇರುತ್ತಾ? ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದು ಹೈಕಮಾಂಡ್ಗೆ ಜನಕ್ಕೆ ಬಿಟ್ಟಿರ್ತಕ್ಕಂಥ ವಿಷಯ. ಮುಂದಿನ ದಿವಸ ಮುಂದೆ ಇರುತ್ತಾ ಮುಂದೆ ಹೋಗುತ್ತಾ ಅನ್ನೋದನ್ನು ನೋಡ್ತಾರೆ. ಬಹುಶಃ ನನ್ನ ನನ್ನ ಮಟ್ಟಕ್ಕೆ ಬಂದಾಗ ಎರಡು ಮನೆ ದೋಸೆ ತೂತೆ ಇದೆ, ಕಾಂಗ್ರೆಸ್ ಅಲ್ಲಿ ಕೂಡ ತೂತೆ ಇದೆ, ಜೆ ಜೆ ಡಿ ಎಸ್ ಎಲ್ಲಾ ಕಡೆ ತೂತೆ ಇದೆ. ಮಧ್ಯೆ ಸರಿಪಡಿಸ್ಕೊಂಡ್ರೆ ಜನ ಇವ್ರ ಕೈ ಹಿಡಿತಾರೆ, ಇಲ್ಲಾಂದ್ರೆ ಇಲ್ಲ.
ಅಲ್ಲ, ನಿಮ್ಮ ಅಭಿಪ್ರಾಯ ಏನು ಸರ್? ಹೊಂದಾಣಿಕೆ ಆಗ್ಬೇಕಾ ಬೇಡವಾ?
ಅದು ಮುಂದಿನ ದಿವಸದಲ್ಲಿ ನೋಡೋಣ ಹೆಂಗ್ ಸಾಗುತ್ತೆ ಅನ್ನೋದು ನೋಡೋಣ. ಈ ಎಲ್ಲ ಎಲೆಕ್ಷನ್ ಎಫೆಕ್ಟ್ ಹೇಗಿದೆ ಅಂತ ನೋಡೋಣ. ಮೂರಕ್ಕೆ ಮೂರಕ್ಕೆ ಎಲ್ಲಿ ಸೋತ್ರು ಅನ್ನೋದು ಸ್ವಲ್ಪ ಅಧ್ಯಯನ ಮಾಡ್ಬೇಕು, ಅದಕ್ಕೆ ಪಾಠ ಕಲಿಬೇಕಾಗುತ್ತೆ.
ಸರ್, ಈಗ ಅಲ್ಲ ಸರ್, ಉಪಚುನಾವಣೆಯಲ್ಲಿ ಸೋಲೋದಕ್ಕೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ಭಿನ್ನಮತನೂ ಒಂದು ಕಾರಣ ಕೂಡ ಹೌದು ಸರ್. ಈಗ ಹ್ಞೂ
ಬಹುಶಃ ಇರ್ಬೋದೇನೋ ಗೊತ್ತಿಲ್ಲ. ಮುಂದೆ ಬಿ ಮೂರು ಎಲೆಕ್ಷನ್ ಸೋಲಕ್ಕೆ ನಾವು ಸಿಗ್ಗಾವಿ ಗೆಲ್ಲೇ
ಹ್ಞೂ
ಕ್ಯಾಮ್ರಾ ಹಿಂದೆ.
ಗೆಲ್ತಾರೆ, ಸೊ ಸಂಡೂರು ಕಾಂಗ್ರೆಸ್ ಗೆಲ್ತಾರೆ, ನಾವು
ಚನ್ನಪಟ್ಟಣ.
ಪಟ್ನಾ
ಚನ್ನಪಟ್ಟಣ ನಾವು ಜೆ ಡಿ ಎಸ್ ಗೆಲ್ತೀವಿ ಅನ್ನೋ ಒಂದು ದೃಷ್ಟಿಯಿಂದ ನೀವು ಕೂಡ ಪೋಲಿಂಗ್ ಕೂಡ ಎಕ್ಸಿಟ್ ಪೋಲಿಂಗ್ ಕೂಡ ಹಂಗೆ ಕೊಟ್ರೆ ಇವತ್ತೆಲ್ಲ ನಮ್ಗೆಲ್ಲ ಉಲ್ಟಾ ಆಯ್ತಲ್ಲ ಅದಲ್ಲ.
ಹ್ಮ್
ಇದನ್ನ ಈ ಒಂದು ಸೋಲು ದಂಡ ಯಾರಿಗೆ ಯಾರು ವಹಿಸ್ಕೊಬೇಕು? ಈ ಸೋಲಿನ ದಂಡ ಮಾನದಂಡ ಯಾರು ವಹಿಸ್ಕೊಬೇಕು? ಮುಂದೆ ಯಾವ ರೀತಿ ನಡ್ಕೊಬೇಕನ್ನೋದು ಒಬ್ಬ ಶಾಸಕರಾಗಿರ್ಬೋದು, ಒಬ್ಬ ಅಧ್ಯಕ್ಷ ಆಗಿರ್ಬೋದು, ಪಕ್ಷದ ನಾಯಕರಾಗಿರ್ಬೋದು. ಬಹುಶಃ ಇದನ್ನ ಅರ್ಥ ಮಾಡ್ಕೊಂಡ್ರೆ ಮುಂದಿನ ಒಂದು ಸೋಲಿಲ್ಲದೆ ಸರ್ದಾರ್ನಾಗ ಮುಂದುವರ್ಬೋದು.
ಅಲ್ಲ ಸರ್,
ಕುಮಾರಸ್ವಾಮಿ ಅವರಿಗೆ ಅಂತ ಬಿಜೆಪಿ ಅವರು ಉಲ್ಲೇಖ ಸರ್.
ಏನಂತ
ಈಗ ಎಲ್ಲ ಜವಾಬ್ದಾರಿ ಉಸ್ತುವಾರಿ ಎಲ್ಲ ಅವರೇ ತಗೊಂಡಿದ್ರಲ್ಲ.
ಚನ್ನಪಟ್ಟಣದಲ್ಲಿ
ಸಾಕಷ್ಟು ಜವಾಬ್ದಾರಿ ಸೋತಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಇದ್ದಾರೆ ಅದಲ್ವಾ? ಸಾಕಷ್ಟು ಸಾಕ ಜವಾಬ್ದಾರಿ ತಗೊಂಡು ಉತ್ಸಾಹ ತಗೊಂಡಿರ್ತಾರೆ. ಬಹುಶಃ ಸೊ ಮುಂದಿನ ದಿವಸಗಳಲ್ಲಿ ಈ ಅಧ್ಯಯನವನ್ನ ಅದನ್ನ ಸರಿಪಡಿಸ್ಕೊಂಡ್ರೆ ಮುಂದೆ ದೊಡ್ಡ ಮಟ್ಟಕ್ಕೆ ಸಾಗ್ಬೋದು. ಅದೇನೋ ಹೇಳ್ತಾ ಇದ್ರಲ್ಲ, ನಿಮ್ಮನ್ನ ಮೂಲೆ ಗುಂಪು ಮಾಡಿದ್ರು ಅಂತ ಹೇಳ್ತಾ ಇದ್ರಲ್ಲ, ಅದು ಬಹುಶಃ ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು. ಇದನ್ನ ದಯವಿಟ್ಟು ಅದನ್ನ ಇಲ್ಲಿದ್ ಮಾಡಕ್ ಹೋಗ್ಬೇಡಿ. ನನಗೇನ್ ತೊಂದರೆ ಇಲ್ಲ, ಬಹುಶಃ ನನ್ನನ್ನ ಮೂಲೆ ಗುಂಪು ಮಾಡಿದ್ರೆ ನನಗೇನ್ ತೊಂದರೆ ಇಲ್ಲ, ಯಾರಿಗಾಗ್ಬೇಕು ಅಂದ್ರೆ ಅವ್ರಿಗಾಗುತ್ತೆ ಅಷ್ಟೇ.
ಅಲ್ಲ ಸರ್, ಒಬ್ಬ ಸಮಾ
ಜಿ ಟಿ ದೇವೇಗೌಡರು ಜೆ ಡಿ ಎಸ್ ಬಿಡೋದು ಕನ್ಫರ್ಮ್ ಸರ್?
ಅದು ಜಿ ಟಿ ದೇವೇಗೌಡರನ್ನೇ ಕೇಳಬೇಕು. ಜಿ ಟಿ ದೇವೇಗೌಡ ಪಕ್ಷ ಬಿಡ್ತಾರೋ ಇಲ್ಲೋ ಅವ್ರ ವೈಯಕ್ತಿಕ ಸಂಬಂಧಪಟ್ಟ ವಿಷಯ. ಸಮೃದ್ಧಿ ಮಂಜುನಾಥ್ ಬಿಡ್ತಾನೋ ಇಲ್ಲ ಅಂದ್ರೆ ಸಂ ಬಿಟ್ಟು
ಅಲ್ಲ, ಯಾಕಂದ್ರೆ ಅವ್ರು ಸಮಾಧಾನ ಮಾಡ್ತಾರೆ, ನೀವು ಒಬ್ಬ ಶಾಸಕರಿದ್ದೀರಾ, ಅವ್ರು ಸಲಹೆ ಕೊಡ್ಬೇಕಾಗಿತ್ತು.
ಅಲ್ಲ, ಜವಾಬ್ದಾರಿ ಕೊಟ್ರೆ ನಾನೊಬ್ಬ ಕಿರಿ ಶಾಸಕ, ಅವರೊಬ್ಬ ಹಿರಿಯ ಶಾಸಕ. ನಮಗೆ ಬುದ್ಧಿವಾದ ಅವ್ರು ಹೇಳ್ಕೊಂಬ, ನಾವಾಗ ಬುದ್ಧಿವಾದ ಅವ್ರು ಹೇಳಕ್ಕಾಗುತ್ತೆ ಅದಲ್ವಾ? ನನ್ನ ಬಗ್ಗೆ, ನನ್ನ ಕ್ಷೇತ್ರ ಬಗ್ಗೆ ಕೇಳಿ, ನನ್ನ ಜಿಲ್ಲೆ ಬಗ್ಗೆ ಕೇಳೋ ನಾನು ಹೇಳಬಲ್ಲ. ನಾವಿರ್ತಕ್ಕಂಥ ಎರಡೇ ಶಾಸಕರು, ಒಂದು ಎಂ ಪಿ, ನಾವು ಒಗ್ಗಟ್ಟಾಗಿದ್ದೀವಿ ನಾವು ಒಗ್ಗಟ್ಟಾಗಿದ್ದೀವಿ ನಾನು ನಮ್ಮ ಶಾಸಕರು ಎಂ ಪಿ ಅವರು ಕೂಡ ಒಗ್ಗಟ್ಟಾಗಿದ್ದೀವಿ. ಅಭಿವೃದ್ಧಿಗೋಸ್ಕರ ಫೈಟ್ ಮಾಡ್ತಾ ಇದ್ದೀವಿ.
ಅಲ್ಲ, ಅವಶ್ಯಕತೆ ಎಷ್ಟಿದೆ?
ಅಲ್ಲ ಸರ್, ಈಗ ಸರ್ ಈಗ ಪರಿಶಿಷ್ಟ ಜಾತಿಯಲ್ಲಿ ಒಬ್ಬ ಶಾಸಕರಾಗಿತ್ತವು ತಮ್ಮನ್ನ ಜೆ ಡಿ ಎಸ್ ಪಕ್ಷ ಉತ್ತಮವಾಗಿ ಬಳಸ್ಕೋಬೋದಾಗಿತ್ತು ಅಂತ ಸರ್ ರಾಜ್ಯ
ಜಿ ಟಿ ದೇವೇಗೌಡರ ಅವಶ್ಯಕತೆ ಎಷ್ಟಿದೆ ಸರ್?
ಸರ್, ಒಬ್ಬ ಪರಿಶಿಷ್ಟ ಜಾತಿ ಶಾಸಕನ ಉತ್ತಮವಾಗಿ ಬಳಸ್ಕೊಬೇಕೋ ಇಲ್ವೋ ಅನ್ನೋದು ಪಕ್ಷಕ್ಕೆ ಬಿಟ್ಟಿದ ವಿಷಯ.
ಮಟ್ಟದಲ್ಲಿ. ಹ್ಮ್ ಹ್ಮ್
ನಾವು ಹೋಗಿ ಮೇಲೆ ಮೇಲೆ ಎಗರು ಬೀಳಕ್ ನಾವು ರೆಡಿ ಇಲ್ಲ ಅದಲ್ವಾ? ಅದು ಯೂಸ್ ಮಾಡ್ಕೊಳ್ಳೋದು, ಬೆಳೆಸೋದು ಮುಂದಿನ ದಿವಸ ಬಿಟ್ಟಿದ್ದು ಆ ಪಕ್ಷಕ್ಕೆ ಸೀಮಿತವಾದ ವಿಷಯ ಅದಲ್ಲ.
ಹ್ಮ್
ಒಂದು ಕುಟುಂಬ ಸದಸ್ಯನಾಗಿ, ಒಬ್ಬ ಕುಟುಂಬ ಸದಸ್ಯನಾಗಿ, ಕುಟುಂಬ ಯಜಮಾನಾಗಿ ಸದಸ್ಯನ ಹೇಗೆ ನಡ್ಸ್ಕೊಳ್ಬೇಕು, ಯಾವ ಬಟ್ಟೆ ಆಗ್ಬೇಕು ಹಬ್ಬಕ್ಕೆ ಅನ್ನೋದು ಅದು ಯಜಮಾನ ಸಂಬಂಧಪಟ್ಟ ವಿಷಯ. ನಾನು ಹೋಗಿ ನನಗೆ ಆ ಬಟ್ಟೆ ಕೊಡು, ಈ ಬಟ್ಟೆ ಕೊಡು, ಆ ಜಾತಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ ನಾನಲ್ಲ ಅದಲ್ವಾ? ಬಹುಶಃ ಏಕಾಂಗಿಯಾಗಿ ನಾನು ಪಕ್ಷಕ್ಕೆ ಬಂದಿದ್ದೀನಿ, ಏಕಾಂಗಿಯಾಗಿ ದುಡ್ದಿದ್ದೀನಿ, ಏಕಾಂಗಿ ಹೋಗ್ತಾ ಇದ್ದೀನಿ. ಮುಂದೆ ದಿವಸ ಪಕ್ಷ ಬಳಸ್ಕೊಂಡ್ರೆ ಅದು ಒಳ್ಳೇದಾಗುತ್ತೆ, ಇಲ್ಲಾಂದ್ರೆ ಅವ್ರು ಬಿಟ್ಟಿರ್ತಕ್ಕಂಥ ವಿಷಯ.
ಅಂದ್ರೆ ನಿಮ್ಮ ಮಾತಲ್ಲಿ
ಬೇಸರ ಇದ್ದಂಗಿದೆ ಸರ್.
ಸರ್, ಹಾಗಾದ್ರೆ
ಅಸಹಾಯಕತೆ ಇದೆ ಸರ್, ಒಂಥರ
ಅಲ್ಲ, ಅವ್ರು ಕೇಳಿದ್ರಲ್ಲ
ಬೇಸರ ಇದ್ದಾಗಿದೆ ಸರ್ ನಿಮಗೆ.
ಬೇಸರ ಇದೆ
ನಿಮ್ಮನ್ನ ಮೂಲೆ ಗುಂಪು ಮಾಡ್ತೀರ ಅಂತ ಕೇಳಿದ್ರಲ್ಲ, ಬಹುಶಃ ನನ್ನ ಕ್ಷೇತ್ರ, ನನ್ನ ಜನ, ನನ್ನ ನಾಯಕರು, ನನ್ನ ಪ್ರೀತಿ ಮಾಡ್ತಕ್ಕಂಥ ಜನನ ನಾನು ಹೋಗ್ತೀನಿ ಹೊರತು ನಾನು ಇನ್ನೊಬ್ರು ಯಾರೋ ಪ್ರೀತಿ ಮಾಡ್ಬೇಕು, ಇನ್ನೊಬ್ರು ಯಾರೋ ಎತ್ಕೊಂಡು ಹೋಗ್ಬೇಕಂತ ನಾನು ಮೊಗಲಾಸೆ ಹೋಗತಕ್ಕಂಥ ವ್ಯಕ್ತಿ ನಾನಲ್ಲ. ನಂದೇ ಅಂತ ದಾಟಿ ಸೆಷನ್ ಮಾತಾಡ್ತಾ ಇದ್ದೀನಿ, ನಂದೇ ಅಂತ ಹೋರಾಟ ಇದೆ, ಅದೇ ಅದೇನು ಮುಂದುವರಿತೀನಿ.
ಸರ್. ಈಗ ಇತ್ತೀಚೆಗೆ ಅಂದ್ರೆ ಮೊನ್ನೆ ಶ್ರೀನಿವಾಸಪುರದಲ್ಲಿ ಇದ್ರ ಬಗ್ಗೆ ಮಾತಾಡಿ, ಮೀಸಲಾತಿ ಬಗ್ಗೆ ಮಾತಾಡಿದ್ರೆ ಏನು ಸರ್
ಡಿಲಿಮಿಟೇಷನ್ ಆಗುತ್ತೆ, ಕ್ಷೇತ್ರ ಬದಲಾವಣೆ ಆಗುತ್ತೆ ಅಂತ ಸರ್.
ಅಲ್ಲ, ಈ ಅಲ್ಲ ಹಿಂದಿನ ಉದ್ದೇಶ ಅಂತಂದ್ರೆ ಇವತ್ತೇನು ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ಸಂಘವನ್ನ ಏನು ಮೋದಿಜಿಯವರು ಅಮೆಂಡ್ಮೆಂಟ್ ಪಾಸ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದಲ್ಲಿ, ಕೋಲಾರ ಕ್ಷೇತ್ರ ಜಿಲ್ಲೆಯಲ್ಲಿ ಒಂದು ಕ್ಷೇತ್ರ ಹೆಚ್ಚಾಗುತ್ತೆ, ಅದು ವೇಮಗಲ್ ಕ್ಷೇತ್ರ.
ಅದ್ರ ಹಿಂದಿನ ಉದ್ದೇಶ ಏನು ಹಿಂದೆ
ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೀಸಲಾತಿ ಕ್ಷೇತ್ರ ಅಂತ ಬಂದಾಗ ಇದು ಶಿಫ್ಟ್ ಆಗುತ್ತೆ, ಬಹುಶಃ ಶ್ರೀನಿವಾಸಪುರಕ್ಕೆ ಶಿಫ್ಟ್ ಆಗುತ್ತೆ ಅನ್ನೋದನ್ನ ನಾನು ಇವತ್ತು ವ್ಯಕ್ತಪಡಿಸಿದ್ದೀನಿ, ಕೋರ್ಟ್ ಆಧಾರಿತವಾಗಿ ವ್ಯಕ್ತಪಡಿಸಿದ್ದೀನಿ. ಈಗಾಗಲೇ ಕೂಡ ಶ್ರೀನಿವಾಸಪುರದ ನಂಬರ್ ಒನ್ ಇತ್ತು, Mulbagalಗಿಂತ ಯಥೇಚ್ಛವಾಗಿ ಮೀಸಲಾತಿ ಕ್ಷೇತ್ರ ಇರ್ತಕ್ಕಂಥದ್ದು ಶ್ರೀನಿವಾಸಪುರ. ಮತ್ತು ಕೆಲವು ರಾಜ್ಯಗಳ ಷಡ್ಯಂತ್ರದಿಂದ ಕೋರ್ಟ್ನ ಮೊರೆ ಹೋಗಿ ಅದನ್ನ ಮರುಕಳಿಸಿದ್ರು, ಅದು ಈ ತರ ಆಯ್ತು ಅಂತ ನಾನು ಹೇಳಿದೆ.
ಹ್ಮ್
ನಲವತ್ತೈದು ವರ್ಷದಿಂದನೂ ಇದೆ ಅಂತ ಹೇಳಿ ಅಡ್ಜಸ್ಟ್ಮೆಂಟ್ ಥರ ಅದು ಅರ್ಥ ಏನು ಸರ್?
ಅಂದ್ರೆ ನಲವತ್ತೈದು ನಲವತ್ತೈದು ವರ್ಷಗಳಿಂದನೂ ಶ್ರೀನಿವಾಸಪುರದಲ್ಲಿ ರಮೇಶ್ ಕುಮಾರ್ ಸಾಹೇಬರು, ಎನ್ ಶಿವರೆಡ್ಡಿ ಸಾಹೇಬರು, ಇವರಿಬ್ಬರು ಬಿಟ್ರೆ ಮೂರನೇ ವ್ಯಕ್ತಿ ಯಾರು ಕಾಣಿಸ್ಕೊಂಡೇ ಇಲ್ಲ, ಹೌದಲ್ವಾ? ಸೊ ಮುಂದಿನ ದಿವಸದಲ್ಲಿ ಬದಲಾವಣೆ ಜಗದ್ ನಿಯಮ ಅಂತ ನಾನು ಹೇಳಿದ್ದೀನಿ.
ನೀವು ದಾಳಿ ಇಡ್ತೀರಾ?
ನೀವೇನಾ ಸರ್ ಹಾಗಾದ್ರೆ?
ಆ
ಮೂರನೇ ಕಣ್ಣು ನಿಮ್ದೇನಾ ಸರ್ ಹಾಗಾದ್ರೆ?
ಸಮೃದ್ಧಿ ಮಂಜುನಾಥ್ ಅವರು ಶ್ರೀನಿವಾಸಪುರಕ್ಕೆ.
ಶ್ರೀನಿವಾಸಪುರಕ್ಕೆ ನೀವು ದಾಳಿ ಇಡ್ತೀರಾ?
ಆದ್ರೆ ತಾವು ಶಿಫ್ಟ್ ಆಗ್ತೀರಾ ಅಲ್ಲಿಗೆ?
ಇದು ಎಲ್ರಿಗೂ ಆಸೆ ಇರ್ತಕ್ಕ ನನ್ಗೆ ಆಸೆ ಇರಲ್ವೇ? ಹೌದಲ್ವಾ? ಎಲ್ರಿಗೂ ಆಸೆ, ನನ್ಗೆ ಆಸೆ ಇರಲ್ವೇ ನನ್ನ ನನ್ನ ಸ್ವಂತ ಕ್ಷೇತ್ರಕ್ಕೆ ಹೋಗ್ಬೇಕಂತ? ನನ್ನ ತಾಲೂಕು, ಈ ತಾಲೂಕು ಕೂಡ ನನ್ನ ಸ್ವಂತ ಕ್ಷೇತ್ರನೇ, ನನ್ನ ಮಗು ತರ ನೋಡ್ಕೊಂತಾರೆ Mulbagal ಕ್ಷೇತ್ರ. ಆ ಕ್ಷೇತ್ರ ಕೂಡ ನನ್ನ ನನ್ನ ಸ್ವಂತ ಕ್ಷೇತ್ರನೇ.
ಆದ್ರೆ.
ದೃಶ್ಯ ಮುಂದಿನ ದಿವಸ ಬದಲಾದ್ರೆ ಅದು ಬದಲಾದ್ರೆ ಖಂಡಿತವಾಗ್ಲೂ ನಾನು ಹೋಗೇ ಹೋಗ್ತೀನಿ. ಅದು ನನ್ನ ನನ್ನ ನಿಯಮ, ಹೋಗ್ಲೇಬೇಕು, ಹೌದಲ್ವಾ? ಸೊ ಹಾಗಂತ ದಯವಿಟ್ಟು ಮುಂದಿನ ದಿವಸದಲ್ಲಿ ಕೂಡ ನಾನು ಒಳ್ಳೆ ಸಂಘಟನೆಗೆ ಒತ್ತು ಕೊಡಬೇಕು, ಅಭಿವೃದ್ಧಿಗೆ ಒತ್ತು ಕೊಡಬೇಕು. ಇವತ್ತು ನೋಡಿ, ಒಂದು ಮಕ್ಕಳ ಆಸ್ಪತ್ರೆ, ಒಂದು ಹೆರಿಗೆ ಆಸ್ಪತ್ರೆನ ಇವತ್ತು ಶಂಕುಸ್ಥಾಪನೆ ಮಾಡ್ಕೊತೀವಿ. ಸೊ ಹೈಟೆಕ್ ನನ್ನ ಒಂದು ಕ್ರೀಡಾಂಗಣ ಕಟ್ತಾ ಇದೀವಿ, ಒಳಾಂಗಣ ಕ್ರೀಡಾಂಗಣ. ಒಂದು ಹೈಟೆಕ್ ಇವತ್ತು ಒಂದು ಮೂರು ತಿಂಗಳು ತೋರಿಸ್ತೀನಿ. ನಗರವನ್ನ, ಹೈಟೆಕ್ ನಗರವನ್ನ ಲೈಟಿಂಗ್ ಮುಖಾಂತರವಾಗಿ ಒಳಪಡಿಸ್ತಾ ಇದ್ದೀನಿ. ನನ್ನ ಕೆಲಸ ಏನು, ಒಬ್ಬ ಶಾಸಕನಾಗಿ ನನ್ನ ಕೆಲಸ ಏನು, ನನ್ನ ಕೆಲಸ ಮಾಡಬೇಕು, ಹೌದಲ್ವಾ? ಇದು ನನ್ನ ಶಾಸಕ, ಇದು ನನ್ನ ಕೆಲಸ. ಇದು.